ನಮಸ್ಕಾರ ಸ್ನೇಹಿತರೆ, BY Vijayendra ಅವರು ರಾಜ್ಯಾಧ್ಯಕ್ಷರಾದ ನಂತರ ಕಾಂಗ್ರೆಸ್ನ ಅಹಿಂದ ಅಸ್ತ್ರಕ್ಕೆ ವಿರುದ್ಧವಾಗಿ basavastra ವನ್ನು ಬಳಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಾನು ಈಗಾಗಲೇ ನಿಮಗೆ ಕೊಟ್ಟಿದ್ದೆ. ಈ basavastra ಪ್ರಯೋಗದ ಮುಂದುವರೆದ ಭಾಗವಾಗಿಯೇ ಇದೀಗ ಮಧ್ಯ ಕರ್ನಾಟಕದ ಒಬ್ಬ ಅತ್ಯಂತ ಪ್ರಭಾವಿ ಯುವ ಮುಖಂಡನಿಗೆ BJP ರಾಜ್ಯಾಧ್ಯಕ್ಷ BY Vijayendra ಅವರು ಗಾಳ ಹಾಕೋದ್ರ ಮೂಲಕ ಆ ಒಬ್ಬ ಮಹಾನ್ ಯುವಕ ನಾಯಕನ ಸೇರ್ಪಡೆಗೆ ಮುಹೂರ್ತವನ್ನು ಕೂಡ ಇದೀಗ ಫಿಕ್ಸ್ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ರಾಜ್ಯದ BJPಯ ಮೂಲಗಳಿಂದ ಬರ್ತಾ ಇದ್ದಾವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದಿಂದ ಟಿಕೆಟ್ ನಿರಾಕರಿಸಲ್ಪಟ್ಟು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಇಡೀ ರಾಜ್ಯದಲ್ಲಿಯೇ ಅತ್ಯಂತ ಹೆಚ್ಚು ಮತಗಳನ್ನು ಪಕ್ಷೇತರನಾಗಿ ಪಡೆದುಕೊಂಡು ಕೆಲವೇ ಮತಗಳ ಅಂತರದಿಂದ ಸೋಲನ್ನು ಕಂಡಿದ್ದಂತಹ ಮಧ್ಯ ಕರ್ನಾಟಕ ಭಾಗದ davanagere ಜಿಲ್ಲೆಯ channagiri ವಿಧಾನಸಭಾ ಕ್ಷೇತ್ರದ ಅತ್ಯಂತ ಪ್ರಭಾವಿ ಮುಖಂಡ, davanagere ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರು ಆಗಿರ್ತಕ್ಕಂಥ ಶ್ರೀ ಮಾಡಾಳ್ ಮಲ್ಲಿಕಾರ್ಜುನ್ ಅವರಿಗೆ ಇದೀಗ BY Vijayendra ಅವರು ಗಾಳ ಹಾಕೋದ್ರ ಮೂಲಕ ಅವರನ್ನು BJP ಪಕ್ಷದ ಸೇರ್ಪಡೆಗೆ ಇದೀಗ ಮುಹೂರ್ತವನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಹೌದು ಸ್ನೇಹಿತರೆ, ಇಡೀ davanagere ಲೋಕಸಭಾ ಕ್ಷೇತ್ರದ ಚಿತ್ರಣವನ್ನು ಬದಲಾಯಿಸಬಹುದಾದಂತಹ ಶಕ್ತಿ ಇರತಕ್ಕಂಥ ಒಂದು davanagere ಜಿಲ್ಲೆಯ ಪ್ರಮುಖ ರಾಜಕೀಯ ಕುಟುಂಬ ಮಾಡಾಳ್ ಕುಟುಂಬ ಅಂದರೆ ತಪ್ಪಾಗೋದಿಲ್ಲ. ಕಳೆದ 4-5 ಚುನಾವಣೆಗಳಲ್ಲೂ ಕೂಡ davanagere ಲೋಕಸಭಾ ವ್ಯಾಪ್ತಿಯ channagiri ವಿಧಾನಸಭಾ ಕ್ಷೇತ್ರದಲ್ಲಿ BJPಗೆ ಅತ್ಯಂತ ಹೆಚ್ಚು ಮತಗಳ ಲೀಡನ್ನು ಕೊಟ್ಕೊಂತ ಬರ್ತಿರ್ತಕ್ಕಂಥ ಮಾಡಾಳ್ ವಿರೂಪಾಕ್ಷಪ್ಪನವರ ಫ್ಯಾಮಿಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ಕುತಂತ್ರ ತನ್ನದೇ ಸ್ವಪಕ್ಷೀಯರ ಕುತಂತ್ರಕ್ಕೆ ಒಳಗಾಗಿ ಪಕ್ಷದ ಟಿಕೆಟ್ ನಿರಾಕರಿಸಲ್ಪಟ್ಟು ತದನಂತರ ಕಾರ್ಯಕರ್ತರ ಒತ್ತಾಯಕ್ಕೆ ಮಣಿದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರ ಹಿರಿಯ ಪುತ್ರ ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ವಾಭಿಮಾನದ ಹೆಸರಲ್ಲಿ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದರು. ತನಗೆ ಸಿಕ್ಕಂಥ ಅತ್ಯಲ್ಪ ಸಮಯದಲ್ಲಿಯೇ ಸುಮಾರು 62,800ರಷ್ಟು ಬಹು ಅಧಿಕ ಮತಗಳನ್ನು ಪಡೆದು ಇಡೀ ರಾಜ್ಯದಲ್ಲಿಯೇ ಪಕ್ಷೇತರ ಅಭ್ಯರ್ಥಿಗಳ ಪೈಕಿ ಅತ್ಯಂತ ಹೆಚ್ಚು ಮತಗಳನ್ನು ಪಡೆದಂತಹ ವ್ಯಕ್ತಿ ಅಂತಕ್ಕಂಥ ಒಂದು ಹೆಗ್ಗಳಿಕೆಗೆ ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಪಾತ್ರರಾಗಿದ್ದರು. ಮಾಡಾಳ್ ಕುಟುಂಬ BJPಯ ಸೇರ್ಪಡೆಯಾದ ದಿನದಿಂದನೂ ಕೂಡ BS ಯಡಿಯೂರಪ್ಪನವರ ಕುಟುಂಬಕ್ಕೆ ಅತ್ಯಾಪ್ತ ಕುಟುಂಬ ಅಂದರೆ ತಪ್ಪಾಗೋದಿಲ್ಲ. 2004ರ ಚುನಾವಣೆ ವೇಳೆಗೆ BJPಗೆ ಕಾಂಗ್ರೆಸ್ಸನ್ನು ತೊರೆದು ಸೇರ್ಪಡೆಯಾಗಿದ್ದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರು ಆ 2004ರ ಚುನಾವಣೆಯಲ್ಲಿ ಸುಮಾರು 25,000ರಷ್ಟು ಮತಗಳನ್ನು ಪಡೆಯೋದ್ರ ಮೂಲಕ BJPಯ ಒಂದು ಅಸ್ತಿತ್ವಕ್ಕೆ channagiri ಕ್ಷೇತ್ರದಲ್ಲಿ ನಾಂದಿ ಹಾಡಿದರು ಅಂತಲೇ ಹೇಳ್ಬೋದು. ತದನಂತರ 2008ರ ಲೋಕಸಭಾ ಚುನಾವಣೆಯಲ್ಲಿ, ಸಾರಿ, ವಿಧಾನಸಭಾ ಚುನಾವಣೆಯಲ್ಲಿ ಪ್ರಪ್ರಥಮ ಬಾರಿಗೆ channagiri ವಿಧಾನಸಭಾ ಕ್ಷೇತ್ರದಲ್ಲಿ BJPಯ ಕಮಲವನ್ನು ಅರಳಿಸಿದ್ದು ಇದೇ ಮಾಡಾಳ್ ವಿರೂಪಾಕ್ಷಪ್ಪನವರು. ತದನಂತರ 2013ರ ಚುನಾವಣೆಯ ವೇಳೆಗೆ ರಾಜ್ಯದಲ್ಲಿ ಬದಲಾದಂತಹ ರಾಜಕೀಯ ಪರಿಸ್ಥಿತಿಯಿಂದ BS ಯಡಿಯೂರಪ್ಪನವರ ಅತ್ಯಾಪ್ತರಾಗಿದ್ದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರು BS ಯಡಿಯೂರಪ್ಪನವರು ಆ ಕಾಲದಲ್ಲಿ ಕಟ್ಟಿದ್ದಂತಹ KJP ಪಕ್ಷಕ್ಕೆ ಸೇರ್ಪಡೆಯಾಗೋದ್ರ ಮೂಲಕ KJP ಪಕ್ಷದಿಂದ ಸ್ಪರ್ಧೆ ಮಾಡಿ ಸುಮಾರು 50,000ಕ್ಕೂ ಹೆಚ್ಚು ಮತಗಳನ್ನು ಪಡೆದು ಕೇವಲ 1,500 ಮತಗಳ ಅಂತರದಿಂದ ಮಾಜಿ ಶಾಸಕ ವಡ್ನಾಳ್ ರಾಜಣ್ಣ ಅವರ ವಿರುದ್ಧ ಸೋಲನ್ನು ಕಂಡಿದ್ದರು. ಅದಾದ ನಂತರ 2018ರ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು 26,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲೋದ್ರ ಮೂಲಕ ತಾನೊಬ್ಬ ಪ್ರಬಲ BJPಯ ನಾಯಕ ಅನ್ನೋದನ್ನು ವಿರೂಪಾಕ್ಷಪ್ಪನವರು ಸಾಬೀತು ಮಾಡಿದರು. ಇದೀಗ 2023ರ ಚುನಾವಣೆಯ ವೇಳೆಗೆ ಮಾಡಾಳ್ ಕುಟುಂಬದ ಮೇಲೆ ಆಗಿದ್ದಂತಹ lokayuktha ದಾಳಿಯಿಂದ BJP ಟಿಕೆಟನ್ನು ಮಾಡಾಳ್ ಕುಟುಂಬಕ್ಕೆ ನಿರಾಕರಿಸಿದ ನಂತರ ಕ್ಷೇತ್ರದ ಕಾರ್ಯಕರ್ತರ ಹಾಗೂ ಮುಖಂಡರ ಒತ್ತಾಯಕ್ಕೆ ಮಾಡಿದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರ ಹಿರಿಯ ಪುತ್ರ ಮಲ್ಲಿಕಾರ್ಜುನ್ ಅವರು ಸ್ವಾಭಿಮಾನದ ಹೆಸರಲ್ಲಿ channagiri ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷೇತರಾಗಿ ಚುನಾವಣೆ ಸ್ಪರ್ಧೆ ಮಾಡಿ ಸೋಲನ್ನು ಕಂಡಿದ್ದರು. ಇದಾದ ನಂತರ ಬಹುತೇಕ ವಿರೂಪಾಕ್ಷಪ್ಪನವರ ಕುಟುಂಬದವರು ಕಾಂಗ್ರೆಸ್ಗೆ ಹೋಗ್ತಾರೆ ಅಂತಕ್ಕಂಥ ಮಾತುಗಳು ದಾವಣಗೆರೆಯ ಜಿಲ್ಲಾ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇದ್ವು. ಆದರೂ ಕೂಡ ಇದೀಗ BJP ರಾಜ್ಯಾಧ್ಯಕ್ಷರಾಗಿ BY Vijayendra ಅವರು ನೇಮಕವಾದ ನಂತರ BY Vijayendra ಅವರಿಗೆ ಅತ್ಯಾಪ್ತರಾಗಿರ್ತಕ್ಕಂಥ ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಇದೀಗ ರಾಷ್ಟ್ರೀಯ BJP ನಾಯಕರ ಒಂದು ಒಪ್ಪಿಗೆಯ ಮೇರೆಗೆ ಇದೇ 7ನೇ ತಾರೀಕು ಬುಧವಾರ ಮಧ್ಯಾಹ್ನ 12 ಗಂಟೆಗೆ BJPಯ ಕಚೇರಿಯ ಮಲ್ಲೇಶ್ವರಂನಲ್ಲಿರ್ತಕ್ಕಂಥ BJPಯ ಕಚೇರಿಯಲ್ಲಿ BJP ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಒಂದು ಸುದ್ದಿ ಇದೀಗ ಬಂದಿದೆ. ಈ ಇಡೀ ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಲೋಕಸಭಾ ಕ್ಷೇತ್ರ ಒಂದು ರಿಸಲ್ಟನ್ನು ಬದಲಾಯಿಸಬಹುದಾದಂತಹ ಶಕ್ತಿ ಇರ್ತಕ್ಕಂಥ ಕುಟುಂಬ ಮಾಡಾಳ್ ಕುಟುಂಬ ಅಂದರೆ ತಪ್ಪಾಗೋದಿಲ್ಲ. channagiri ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 2,30,000ಗಳಷ್ಟು ಮತಗಳು ಇರ್ತಕ್ಕಂಥದ್ದು. ಈ ಮತಗಳಲ್ಲಿ ಹೆಚ್ಚಿನ ಪಾಲು, ಅತ್ಯಂತ ಹೆಚ್ಚಿನ ಮತದಾರರು ಮಾಡಾಳ್ ವಿರೂಪಾಕ್ಷಪ್ಪನವರ ಕುಟುಂಬದ ಫಾಲೋವರ್ಸ್ ಆಗಿದ್ದಾರೆ ಅಂತಕ್ಕಂಥದ್ದು ವಿಶೇಷ. ಕೇವಲ channagiri ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಷ್ಟೇ ಅಲ್ಲದೆ ಇಡೀ ದಾವಣಗೆರೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಕೂಡ ತನ್ನದೇ ಆದಂಥ ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂಥ ಮಾಡಾಳ್ ಕುಟುಂಬದವರು ಇದೀಗ ಮಲ್ಲಿಕಾರ್ಜುನ ಅವರ BJP ಸೇರ್ಪಡೆಯಿಂದ ಹೆಚ್ಚು ಕಡಿಮೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಒಂದು BJPಯ ರಿಸಲ್ಟ್ ಕ್ಲಿಯರ್ ಆಗಿದೆ ಅಂತಲೇ ಹೇಳ್ಬೋದು. BJPಯ ಗೆಲುವಿಗೆ ಈ ಬಾರಿ ಮಾಡಾಳ್ ಕುಟುಂಬ BJPಯಿಂದ ಹೊರಗಿರ್ತಕ್ಕಂಥದ್ದು ಅಡ್ಡಿ ಆಗ್ಬೋದು ಅಂತಕ್ಕಂಥ ಚರ್ಚೆ ಇಡೀ ದಾವಣಗೆರೆಯ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಚಾಲ್ತಿಯಲ್ಲಿತ್ತು. ಇದೀಗ ಆ ಒಂದು ತೊಡಕು ನಿವಾರಣೆ ಆದಂತೆ ಕಂಡು ಬರ್ತಾ ಇದೆ. ಖಂಡಿತವಾಗ್ಲೂ ಕೇವಲ ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಅಷ್ಟೇ ಅಲ್ಲ, ಪಕ್ಕದ ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ಬೋದು, ಭದ್ರಾವತಿ ವಿಧಾನಸಭಾ ವ್ಯಾಪ್ತಿಯಲ್ಲಿರ್ಬೋದು, ಅದೇ ರೀತಿ ಶಿವಮೊಗ್ಗ ಲೋಕಸಭಾ ವ್ಯಾಪ್ತಿಯಲ್ಲೂ ಕೂಡ ತನ್ನದೇ ಆದಂಥ ಅಭಿಮಾನಿ ಬಳಗವನ್ನು ಹೊಂದಿರತಕ್ಕಂಥ ಮಾಡಾಳ್ ಕುಟುಂಬದ ಮಲ್ಲಿಕಾರ್ಜುನ್ ಅವರು ಬಿಜೆಪಿಯನ್ನು ಸೇರ್ಪಡೆ ಆಗ್ತಿರ್ತಕ್ಕಂಥದ್ದು ಮಧ್ಯ ಕರ್ನಾಟಕದಲ್ಲಿ ಬಿಜೆಪಿಗೆ ಒಂದು ಆನೆ ಬಲ ಬಂದಂತೆ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ತಾನು BJP ಸೇರ್ಪಡೆಯಾದಾಗಿಂದ ಮಾಡಾಳ್ ಕುಟುಂಬದ ಎಲ್ಲ ಹಿಂಬಾಲಕರಿಗೆ ಅಧಿಕಾರವನ್ನು ಕೊಡಿಸೋದ್ರಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಸುಮಾರು 4-5 ಜನರನ್ನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಮಾಡೋದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದೇ ರೀತಿ channagiri ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲೂ ಕೂಡ ಬಿಜೆಪಿಯ ಗೆಲುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಂಥವರು ಮಾಡಾಳ್ ವಿರೂಪಾಕ್ಷಪ್ಪನವರು. ಅವರಿಗಿಂತ ಹೆಚ್ಚಾಗಿ ಅವರ ಪುತ್ರ ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಅಂದರೂ ತಪ್ಪಾಗೋದಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವಾಗ ಬಿಜೆಪಿಯವರಿಗೆ ಟಿಕೆಟನ್ನು ನಿರಾಕರಿಸ್ತೋ, ಇವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ BJP ಏನು channagiri ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಎಚ್.ಎಸ್. ಶಿವಕುಮಾರ್ ಅಂತಕ್ಕಂಥ ಒಬ್ಬ ವ್ಯಕ್ತಿಗೆ ಟಿಕೆಟನ್ನು ಕೊಟ್ಟಿತ್ತು. ಆ ಒಬ್ಬ ಅಭ್ಯರ್ಥಿ ಕರ್ನಾಟಕ ರಾಜ್ಯದಲ್ಲಿ 2023ರ ಚುನಾವಣೆಯಲ್ಲಿ ಕರ್ನಾಟಕದ BJP ಏನು 6 ಕ್ಷೇತ್ರಗಳಲ್ಲಿ ಠೇವಣಿಯನ್ನು ಕಳ್ಕೊಂಡಿದೆ. ಆ 6 ಕ್ಷೇತ್ರಗಳ ಪೈಕಿ channagiri ವಿಧಾನಸಭಾ ಕ್ಷೇತ್ರವೂ ಒಂದು. ಕೇವಲ 22,000 ಒಂದು ಮತಗಳನ್ನು ಪಡೆದಂತಹ ಶಿವಕುಮಾರ್ ಅವರು ಠೇವಣಿ ನಷ್ಟವನ್ನು ಅನುಭವಿಸೋದ್ರ ಮೂಲಕ ಬಿಜೆಪಿಗೆ ತೀವ್ರ ಮುಖಭಂಗವನ್ನು ತಂದಿದ್ರು ಅಂತಲೇ ಹೇಳ್ಬೋದು. ಇದೀಗ ಮಾಡಾಳ್ ಮಲ್ಲಿಕಾರ್ಜುನ್ ಅವರು BJP ಸೇರ್ಪಡೆ ಆಗ್ತಿರೋದ್ರಿಂದ channagiri ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಅಷ್ಟೇ ಅಲ್ಲ, ಇಡೀ ಮಧ್ಯ ಕರ್ನಾಟಕದಲ್ಲಿ ಬಿಜೆಪಿಗೆ ಮತ್ತೊಂದು ಬಹುದೊಡ್ಡ ಬಲ ಬಂದಂತಾಗ್ತಾ ಇದೆ. ಸ್ನೇಹಿತರೆ, ಈ ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಈಗಾಗಲೇ ಬಹುತೇಕ ಅವರ ಅಭಿಮಾನಿಗಳು ಇವರು ಮಾಡಾಳ್ ಮಲ್ಲಿಕಾರ್ಜುನ್ ಅವರು davanagere ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ರೂ ಕೂಡ ಈ ಒಂದು ಲೋಕಸಭಾ ಚುನಾವಣೆಗೆ ಮಾಡಾಳ್ ಮಲ್ಲಿಕಾರ್ಜುನ್ ಅವರು ಬಹುತೇಕ ನಿರಾಸಕ್ತಿಯನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಬಂದಿದೆ. ಕಾದ್ ನೋಡೋಣ ಸ್ನೇಹಿತರೆ, ಖಂಡಿತವಾಗ್ಲೂ ಮಾಡಾಳ್ ಮಲ್ಲಿಕಾರ್ಜುನ್ ಅವರು davanagere ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿಯಾದರೆ ಬಿಜೆಪಿಗೆ ಗೆಲುವು ಅತ್ಯಂತ ಸುಲಭ ಆಗುತ್ತೆ ಅಂತಕ್ಕಂಥ ಮಾತುಗಳು ಇಡೀ davanagere ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೇಳಿ ಬರ್ತಾ ಇದ್ದಾವೆ. ಕಾದ್ ನೋಡೋಣ, byvijayendra ಅವರ ಅತ್ಯಾಪ್ತರಾಗಿರ್ತಕ್ಕಂಥ ಮಾಡಾಳ್ ಮಲ್ಲಿಕಾರ್ಜುನ್ ಅವರಿಗೆ byvijayendra ಅವರು davanagere ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆಯ ಸ್ಪರ್ಧೆ ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಡ್ತಾರ? ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇನ್ನೇನು ಇಷ್ಟರಲ್ಲೇ ಸಿಗಲಿದೆ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.